Appana tuition. ದೀಪ ಮುಟ್ಟಿಸಿದ ಕೂಡಲೇ ಮನೆ ಸೇರೋಕೇನೋ ರೋಗವೇ ನಿಂಗೆ ಅನ್ನುತ್ತಾ ಕೆಳಗೆ ಬಿದ್ದೊಂದು ಕಟ್ಟಿಗೆಯನ್ನು ಕೈಯಲ್ಲಿ ಹಿಡಿದರು ಅಪ್ಪ. ನಿಂತಲ್ಲಿಯೇ ಗದಗದ ನಡುಗಿದ ಮಗ, ಎಲ್ಲಿಯೋ ಹೋಗಿದ್ದೆ ಇಷ್ಟೊತ್ತು ಎಂದು ಗರ್ಜನೆ ಕೇಳಿಯಂತೂ ಎಡಗೈಯಲ್ಲಿ ಜೀವ ಹಿಡಿದಿದ್ದ. ಎಲ್ಲೂ ಇಲ್ಲ ಎಂದು ಉತ್ತರಕ್ಕಾಗಿ ತಡವರಿಸಿದ. ಇಲ್ಲೇ ಮನೆಯಲ್ಲಿಯೇ ಇದ್ದೇನೋ ಹಾಗಾದ್ರೆ ಎಂದು ಮಗನನ್ನು ಭಸ್ಮ ಮಾಡುವಂತೆ ನೋಡಿದರು. ಮಗನ ಪುಣ್ಯ, ಸದ್ಯ ಅವನ ತಪೋಬಲ ಎಲ್ಲವೂ ವಕೀಲಿಯಲ್ಲಿಯೇ ಸುಳ್ಳು ಹೇಳಿಯೇ ವ್ಯಯವಾಗಿದ್ದಿತು. ಹಿಂದಿನ ಅನುಭವದಿಂದ ಪಾಠ ಕಲಿತ ಮಗನು ತುಸು ಧೈರ್ಯವನ್ನು ತಂದುಕೊಂಡು ಮೇಷ್ಟ್ರ ಮನೆಗೆ ಹೋಗಿದ್ದೆ ಎಂದಂದು ಬಿಟ್ಟ. ಯಾವ ಮೇಷ್ಟ್ರ ಮನೆಗೆ ಎಂದು ಹಿಂದೆಯೇ ಬಂದಿತು ಮರು ಸವಾಲು. ವಕೀಲರ ಮುಂದೆ ಸುಳ್ಳು ನಾಡಿ ದಕ್ಕಿಸಿಕೊಳ್ಳುವ ತ್ರಾಣ ಹೇಗೆ ಬರಬೇಕು, ಅದು ಆ ಚಿಕ್ಕ ವಯಸ್ಸಿಗೆ. ಪಾಪ ಮಾರಲ್ ಇನ್ಸ್ಪೆಕ್ಟರ್ ಮೇಷ್ಟ್ರ ಮನೆಗೆ ಹೋಗಿದ್ದೆ, ಮಾರಲ್ ಇನ್ಸ್ಟ್ರಕ್ಷನ್ ಮೇಷ್ಟ್ರ ಮನೆಗೆ ಹೋಗಿದ್ದೆ ಎಂದು ಅತ್ತಿತ್ತ ನೋಡುತ್ತಾ ಉತ್ತರ ಕೊಟ್ಟ. ಮುದ್ದಾಯಿಯ ಕೈಫಿಯತ್ತು ಸುಳ್ಳೆಂದಾಯಿತು. ಏನೋ ಸುಳ್ಳಾಡ್ತೀಯಾ? ಸಾಯಂಕಾಲ ರೈಲಿಗೆ ಅವರು ಊರಿಗೆ ಹೋಗಿದ್ದಾರೆ, ನಾಚಿಕೆ ಅಲ್ವೇ ಸುಳ್ಳಾಡಕ್ಕೆ ಎಂದವರೇ ಕೈಯಲ್ಲಿದ್ದ ಕಟ್ಟಿಗೆಯಿಂದ ಮೈ ಕೈ ಮೇಲೆ ಚೆನ್ನಾಗಿ ಲಗಾಯಿಸಿದರು. ಒಳಗಿಂದ ಅವನ ತಾಯಿ ಬಂದು ಬಿಡಿಸಿಕೊಂಡು, ಚೆನ್ನಾಗಾಯ್ತೋ ನಿನಗೆ, ಸುಳ್ಳು ಬೇರೆ ಕಲ್ತಿದ್ದೀಯಾ ಎಂದು ಛೀ ಮಾಡಿದರು. ಬುದ್ಧಿಶಾಲಿ ಮಗ ಹೇಳಿಸಿಕೊಳ್ಳದೆ ಪುಸ್ತಕವನ್ನು ಹಿಡಿದು ದೀಪದ ಮುಂದೆ ಕುಳಿತ. ಗೊಣಗುಟ್ಟಲು ಶುರು ಮಾಡಿದ. ಮೊನ್ನೆ ಹೇಳಿಕೊಟ್ಟ ಪಾಠವನ್ನು ಓದು ಎಂದು ಕುಳಿತಲ್ಲಿಂದಲೇ ಗರ್ಜಿಸಿದರು ಅಪ್ಪ. ಮಗನ ಪುಸ್ತಕವನ್ನು ಅಪ್ಪ ಎಷ್ಟೋ ಸಲ ಪಾರಾಯಣ ಮಾಡಿದರು. ಅಯೋಧ್ಯೆ ಎಂಬ ನಗರದಲ್ಲಿ ಹರಿಶ್ಚಂದ್ರನೆಂಬ ರಾಜನು ಸತ್ಯದಿಂದ ರಾಜ್ಯವನ್ನಾಳುತ್ತಿದ್ದನು. ಆತನು ಮಹಾಸತ್ಯಸಂಧನೆಂದು ಜಗದ್ವಿಖ್ಯಾತನಾಗಿದ್ದನು. ಅನೃತವನ್ನು ಅವನು ಅರಿಯನು ಇತ್ಯಾದಿ ಸಾಗಿದ್ದಿತು ಮಗನ ಪಾಠ. ಆ ಶ್ಲೋಕ ಜ್ಞಾಪಕವಿದೆ ತಾನೆ ಎಂದರು ಅಪ್ಪ. ಓಹೋ, ಸತ್ಯಮೇವ ಜಯತೆ ನ ಅನೃತಂ ಗಂಟೆ ಹೊಡೆದ ಹಾಗೆ ಮಗ ಹೇಳಿದ. ಅಪ್ಪನ ಕೋಪ ಶಾಂತಿಯಾಗಿ ಮಗನ ಬೆನ್ನಿನ ಮೇಲೆ ತಲೆಯ ಮೇಲೆ ಕೈ ಆಡಿಸಿದರು. ಇನ್ನು ಮೇಲೆ ಸುಳ್ಳಾಡಕೂಡದು, ತಿಳಿಯಿತೇ ಎಂದರು. ಇಲ್ಲ ಎಂದ ಮಗ. ತಿಳಿಯಿತೇ ಎಂಬ ಪ್ರಶ್ನೆಗೆ ಉತ್ತರ. ಹೊರಗಿನಿಂದ ಸಾಮೀ ಎಂಬ ಕರೆ ಬಂದಿತು. ಯಾರು ನೋಡೋದು ಬಾಗಿಲಲ್ಲಿ ಎಂದರು ಅಪ್ಪ. ಕಿಟಕಿಯಲ್ಲಿ ಹಣಿಕಿಕ್ಕಿ ನೋಡಿ, ಮನೆ ಬಾಡಿಗೆ ಸಾಬಿ ಬಂದಿದ್ದಾನಪ್ಪ ಎಂದ ಮಗ. ಮನೆಯಲ್ಲಿಲ್ಲ ಅಂತ ಹೇಳೋ ಎಂದರು ಅಪ್ಪ. ಮಗ ಅನುಮಾನಿಸಿದ. ಅಪ್ಪನ ಕಣ್ಣಲ್ಲಿ ರೌದ್ರವು ಕಳೆಕಟ್ಟಿದ್ದನ್ನು ಕಂಡವನೇ ಮನೆಯಲ್ಲಿಲ್ಲ ಎಂದು ಹೇಳಿದ. ಎಲ್ಲಿಗೆ ಹೋಗಿದ್ದಾರೆ ಸ್ವಾಮಿ ಎಂದು ಮರುಪ್ರಶ್ನೆ ಬಂದಿತು. ಮಗ ತಂದೆಯ ಮುಖ ನೋಡಿದ. ಗುಡಿಗೆ ಎಂಬ ಸಲಹೆ ಬಂದಿತು. ಗುಡಿಗೆ ಎಂದು ಮಗ ಮರುಧ್ವನಿ ಬಂತು. ಮನೆಗೆ ಯಾವಾಗ ಬರ್ತಾರೆ ಸ್ವಾಮಿ ಎಂದು ಸಾಬಿ ಹಿಂದಿರುಗಿದ.
ರಾತ್ರಿ 10 ಗಂಟೆಗೆ ಎಂದಿತು ಅಶರೀರ ವಾಣಿ. 10 ಗಂಟೆಗೆ ಎಂದಿತು ಅನೃತವಾಣಿ. ಹೋಗು ಮಗು, ಹೊತ್ತಾಗಿದೆ, ಊಟ ಮುಗಿಸಿ ಮಲ್ಗು ಎಂದು ಅಪ್ಪ ಮಗನನ್ನು ಬಿಡುಗಡೆ ಮಾಡಿದರು. ವೇಗವಾಗಿ ಒಳಗೆ ಓಡಿ ಬಂದವನೇ, ಅಮ್ಮ, ಅಪ್ಪನಿಗೆ ಅಪ್ಪ ಇಲ್ಲವೇನಮ್ಮ ಎಂದ ಮಗ.